siddaramaiah ಪರ DCM DK Shivakumar ಬ್ಯಾಟಿಂಗ್. ನನ್ನ ಸಿಎಂ ಮಾಡಿ ಅಂತ ಯಾರೂ ಹೇಳೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಅಪಸ್ವರ ಎತ್ತಬಾರದು. ಬೇರೆ ಯಾರು ಪಕ್ಷಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಕೂಡ ಪಕ್ಷಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನ್ಯಾಕೆ ಹೇಳ್ಬೇಕು ನನ್ನನ್ನು ಸಿಎಂ ಮಾಡಿ ಅಂತ? ಇದೀಗ ಸಿದ್ದರಾಮಯ್ಯ ಅವರ ಪರ ಡಿಸಿಎಂ DK Shivakumar ಅವರು ಬ್ಯಾಟಿಂಗ್ ಬೀಸಿದ ಪರಿ ಇದು. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋದು ಅವಶ್ಯಕತೆ ಇಲ್ಲ. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಕ್ಬಾಲ್ ಹುಸೇನ್ ಹೇಳಿದ್ರು, ಅವರಿಗೆ ನೋಟಿಸ್ ಕೊಟ್ಟಾಯಿತು. ಒಂದು ಖಡಕ್ ಸಂದೇಶ ಇದು. ಬೇರೆ ಯಾರೋ ಬಂದ್ಕೊಂಡು DK Shivakumar ಸಿಎಂ, ಅವ್ರನ್ನೇ ಸಿಎಂ ಮಾಡಬೇಕು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಇರ್ತಾರೆ, ಅವ್ರ ಬಗ್ಗೆ ಅಪಸ್ವರ ಬೇಡ ಅಂತ ಡಿಸಿಎಂ DK Shivakumar ಹೇಳ್ತಾ ಇದ್ದಾರೆ.
ಅಸಮಾಧಾನ ಎಲ್ಲೂ ಇರಲಿಲ್ಲ, ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು ಈಗಿಂದನೇ ಯಾವ ರೀತಿ ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸಾರಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. ಡಿಸಿಪ್ಲಿನ್ ಇಂಪಾರ್ಟೆಂಟ್. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ ಸಿ ಎಂ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪಾವಳಿ ಈಗ ಸಿಎಂ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ಅಪಸ್ವರ ಯಾರು ಮಾಡ್ತಾರೆ?
ಅಲ್ಲ, ಅವ್ರು ಹೇಳೋದು ಡಿ ಕೆ ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ಎಲ್ಲಾರು ಕಷ್ಟ, ನನ್ನಂತ ನೂರಾರು ಜನ ಕಷ್ಟಪಟ್ಟಿದ್ದಾರೆ, ನಾನು ಒಬ್ಬನೇ ಪಟ್ಟಿಲ್ಲ, ಸಾವಿರಾರು ಜನ, ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಫಸ್ಟ್ ಅವ್ರ ಬಗ್ಗೆ ನಾವು ಅಸಮಾಧಾನ ಎಲ್ಲೂ ಇರಲಿಲ್ಲ, ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು.
siddaramaiah ಪರ ಡಿಸಿಎಂ DK Shivakumar ಬ್ಯಾಟಿಂಗ್. ನನ್ನ ಸಿಎಂ ಮಾಡಿ ಅಂತ ಯಾರೂ ಹೇಳೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಅಪಸ್ವರ ಎತ್ತಬಾರದು. ಬೇರೆ ಯಾರು ಪಕ್ಷಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಕೂಡ ಪಕ್ಷಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನ್ಯಾಕೆ ಹೇಳ್ಬೇಕು ನನ್ನನ್ನು ಸಿಎಂ ಮಾಡಿ ಅಂತ? ಇದೀಗ ಸಿದ್ದರಾಮಯ್ಯ ಅವರ ಪರ ಡಿಸಿಎಂ DK Shivakumar ಅವರು ಬ್ಯಾಟಿಂಗ್ ಬೀಸಿದ ಪರಿ ಇದು. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋದು ಅವಶ್ಯಕತೆ ಇಲ್ಲ. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಕ್ಬಾಲ್ ಹುಸೇನ್ ಹೇಳಿದ್ರು, ಅವರಿಗೆ ನೋಟಿಸ್ ಕೊಟ್ಟಾಯಿತು. ಒಂದು ಖಡಕ್ ಸಂದೇಶ ಇದು. ಬೇರೆ ಯಾರೋ ಬಂದ್ಕೊಂಡು DK Shivakumar ಸಿಎಂ, ಅವ್ರನ್ನೇ ಸಿಎಂ ಮಾಡಬೇಕು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಇರ್ತಾರೆ, ಅವ್ರ ಬಗ್ಗೆ ಅಪಸ್ವರ ಬೇಡ ಅಂತ ಡಿಸಿಎಂ DK Shivakumar ಹೇಳ್ತಾ ಇದ್ದಾರೆ.
ಅಸಮಾಧಾನ ಎಲ್ಲೂ ಇರಲಿಲ್ಲ, ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು ಈಗಿಂದನೇ ಯಾವ ರೀತಿ ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸಾರಿ ಅವರು ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. Discipline important. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ ಸಿ ಎಂ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪಾವಳಿ ಈಗ ಸಿ ಎಂ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ಅಪಸ್ವರ ಯಾರು ಮಾಡ್ತಾರೆ?
ಅಲ್ಲ, ಅವ್ರು ಹೇಳೋದು ಡಿ ಕೆ ಅವರು ಪಕ್ಷ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ನಾನು ಕಷ್ಟ ನನ್ನಂತ ನೂರಾರು ಜನ ಕಷ್ಟಪಟ್ಟಿದ್ದಾರೆ ಸರ್, ಒಬ್ಬರೇ ಪಟ್ಟಿಲ್ಲ. ಸಾವಿರಾರು ಜನ, ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಫಸ್ಟ್ ಅವ್ರ ಬಗ್ಗೆ ನಾವು ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇಲ್ಲ. ಅವ್ರ ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು.
ಸಿದ್ದರಾಮಯ್ಯ ಪರ D C M D K Shivakumar batting. ನನ್ನ ಸಿಎಂ ಮಾಡಿ ಅಂತ ಯಾರೂ ಹೇಳೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಅಪಸ್ವರ ಎತ್ತಬಾರದು. ಬೇರೆ ಯಾರು ಪಕ್ಷಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಕೂಡ ಪಕ್ಷಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನ್ಯಾಕೆ ಹೇಳ್ಬೇಕು ನನ್ನನ್ನು ಸಿಎಂ ಮಾಡಿ ಅಂತ? ಇದೀಗ ಸಿದ್ದರಾಮಯ್ಯ ಅವರ ಪರ ಡಿಸಿಎಂ DK Shivakumar ಅವರು ಬ್ಯಾಟಿಂಗ್ ಬೀಸಿದ ಪರಿ ಇದು. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋದು ಅವಶ್ಯಕತೆ ಇಲ್ಲ. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಕ್ಬಾಲ್ ಹುಸೇನ್ ಹೇಳಿದ್ರು, ಅವರಿಗೆ ನೋಟಿಸ್ ಕೊಟ್ಟಾಯಿತು. ಒಂದು ಖಡಕ್ ಸಂದೇಶ ಇದು. ಬೇರೆ ಯಾರೋ ಬಂದ್ಕೊಂಡು DK Shivakumar ಸಿಎಂ, ಅವ್ರನ್ನೇ ಸಿಎಂ ಮಾಡಬೇಕು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಇರ್ತಾರೆ, ಅವ್ರ ಬಗ್ಗೆ ಅಪಸ್ವರ ಬೇಡ ಅಂತ D C M D K Shivakumar ಹೇಳ್ತಾ ಇದ್ದಾರೆ.
ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇಲ್ಲ. ಅವ್ರ ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು, ಈಗಿಂದನೇ ಯಾವ ರೀತಿ ರಕ್ಷಣೆಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸಾರಿ ಅವರು ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. Discipline important. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ ಸಿ ಎಂ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪಾವಳಿ ಈಗ ಸಿ ಎಂ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ಅಪಸ್ವರ ಯಾರು ಮಾಡ್ತಾರೆ?
ಅಲ್ಲ, ಅವ್ರು ಹೇಳೋದು ಡಿ ಕೆ ಅವರು ಪಕ್ಷ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ನಾನು ಕಷ್ಟ ನನ್ನಂತ ನೂರಾರು ಜನ ಕಷ್ಟಪಟ್ಟಿದ್ದಾರೆ ಸರ್, ಒಬ್ಬರೇ ಪಟ್ಟಿಲ್ಲ. ಸಾವಿರಾರು ಜನ, ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಫಸ್ಟ್ ಅವ್ರ ಬಗ್ಗೆ ನಾವು ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇಲ್ಲ. ಅವ್ರ ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು.
ಸಿದ್ದರಾಮಯ್ಯ ಪರ D C M D K Shivakumar batting. ನನ್ನ ಸಿಎಂ ಮಾಡಿ ಅಂತ ಯಾರೂ ಹೇಳೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಅಪಸ್ವರ ಎತ್ತಬಾರದು. ಬೇರೆ ಯಾರು ಪಕ್ಷಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಕೂಡ ಪಕ್ಷಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನ್ಯಾಕೆ ಹೇಳ್ಬೇಕು ನನ್ನನ್ನು ಸಿಎಂ ಮಾಡಿ ಅಂತ? ಇದೀಗ ಸಿದ್ದರಾಮಯ್ಯ ಅವರ ಪರ D C M D K Shivakumar ಅವರು ಬ್ಯಾಟಿಂಗ್ ಬೀಸಿದ ಪರಿ ಇದು. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋದು ಅವಶ್ಯಕತೆ ಇಲ್ಲ. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಕ್ಬಾಲ್ ಹುಸೇನ್ ಹೇಳಿದ್ರು, ಅವರಿಗೆ ನೋಟಿಸ್ ಕೊಟ್ಟಾಯಿತು. ಒಂದು ಖಡಕ್ ಸಂದೇಶ ಇದು. ಬೇರೆ ಯಾರೋ ಬಂದ್ಕೊಂಡು DK Shivakumar ಸಿಎಂ, ಅವ್ರನ್ನೇ ಸಿಎಂ ಮಾಡಬೇಕು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ.
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ, ಅವರ ಬಗ್ಗೆ ಅಪಸ್ವರ ಬೇಡ ಅಂತ DCM DK Shivakumar ಹೇಳ್ತಾ ಇದ್ದಾರೆ.
ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು ಈಗಿದ್ದಾನೆ ಯಾವ ರೀತಿ ರೈತರಿಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸರಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. ಡಿಸಿಪ್ಲಿನ್ ಇಂಪಾರ್ಟೆಂಟ್. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ ಸಿ ಎಂ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪಾವಳಿ ಈಗ ಸಿ ಎಂ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ಅಪಸ್ವರ ಯಾರು ಮಾಡ್ತಾರೆ?
ಅಲ್ಲ, ಅವ್ರು ಹೇಳೋದು ಡಿ ಕೆ ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ಎಲ್ಲಾರು ಕಷ್ಟ, ನನ್ನಂತವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ ಸರ್, ಒಬ್ಬರೇ ಪಟ್ಟಿಲ್ಲ. ಸಾವಿರಾರು ಜನ, ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಮತ್ತು ಅವ್ರ ಬಗ್ಗೆ ನಾವು ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇರಲಿಲ್ಲ. ಅವ್ರ ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು.
ಸಿದ್ದರಾಮಯ್ಯ ಪರ DCM DK Shivakumar ಬ್ಯಾಟಿಂಗ್. ನನ್ನ ಸಿಎಂ ಮಾಡಿ ಅಂತ ಯಾರೂ ಹೇಳೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಅಪಸ್ವರ ಎತ್ತಬಾರದು. ಬೇರೆ ಯಾರು ಪಕ್ಷಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಕೂಡ ಪಕ್ಷಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನ್ಯಾಕೆ ಹೇಳ್ಬೇಕು ನನ್ನನ್ನು ಸಿಎಂ ಮಾಡಿ ಅಂತ? ಇದೀಗ ಸಿದ್ದರಾಮಯ್ಯ ಅವರ ಪರ ಡಿಸಿಎಂ DK Shivakumar ಅವರು ಬ್ಯಾಟಿಂಗ್ ಬೀಸಿದ ಪರಿ ಇದು. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋದು ಅವಶ್ಯಕತೆ ಇಲ್ಲ. ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಕ್ಬಾಲ್ ಹುಸೇನ್ ಹೇಳಿದ್ರು, ಅವರಿಗೆ ನೋಟಿಸ್ ಕೊಟ್ಟಾಯ್ತು. ಒಂದು ಖಡಕ್ ಸಂದೇಶ ಇದು. ಬೇರೆ ಯಾರೋ ಬಂದ್ಕೊಂಡು DK Shivakumar ಸಿಎಂ, ಅವ್ರನ್ನೇ ಸಿಎಂ ಮಾಡಬೇಕು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ, ಅವ್ರ ಬಗ್ಗೆ ಅಪಸ್ವರ ಬೇಡ ಅಂತ DCM DK Shivakumar ಹೇಳ್ತಾ ಇದ್ದಾರೆ.
ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು ಈಗಿದ್ದಾನೆ ಯಾವ ರೀತಿ ರೈತರಿಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸರಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. ಡಿಸಿಪ್ಲಿನ್ ಇಂಪಾರ್ಟೆಂಟ್. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ ಸಿ ಎಂ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪಾವಳಿ ಈಗ ಸಿ ಎಂ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ಅಪಸ್ವರ ಯಾರು ಮಾಡ್ತಾರೆ?
ಅಲ್ಲ, ಅವ್ರು ಹೇಳೋದು ಡಿ ಕೆ ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ಎಲ್ಲಾರು ಕಷ್ಟ, ನನ್ನಂತವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ ಸರ್, ಒಬ್ಬರೇ ಪಟ್ಟಿಲ್ಲ. ಸಾವಿರಾರು ಜನ, ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಮತ್ತು ಅವ್ರ ಬಗ್ಗೆ ನಾವು ಅಸಮಾಧಾನ ಎಲ್ಲೂ ಇರಲಿಲ್ಲ. ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ. ಏನೇನು ಮಾಡಬೇಕು, ನಿಮ್ಗೇನು.